Hi friends, welcome back to my channel. ಬನ್ನಿ, ಇವತ್ತು ನಮ್ಮ ಬಾಲ್ಕನಿಯನ್ನು ಸ್ವಲ್ಪ ಕ್ಲೀನ್ ಮಾಡೋದಿದೆ. ಹಾಗೆ ನಮ್ಮ ಬಾಲ್ಕನಿಯ ಗಿಡಗಳಿಗೆ ಸ್ವಲ್ಪ ಫರ್ಟಿಲೈಸರನ್ನು ಕೊಟ್ಟಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಅದೆಲ್ಲ ಏನು ಅಂತ ನೋಡೋಣ. ಈಗೆಲ್ಲ ಗಿಡಗಳಲ್ಲಿ ಹೂವು, ಮೊಗ್ಗು ಈ ರೀತಿ ಎಲ್ಲ ಬರಬೇಕಂದ್ರೆ ಒಳ್ಳೊಳ್ಳೆ ಫರ್ಟಿಲೈಸರ್ಗಳನ್ನ ನಾವು ಆವಾಗವಾಗ ಗಿಡಗಳಿಗೆ ಫೀಡ್ ಮಾಡ್ತಾ ಇರಬೇಕು. ಆಗ ನಾವು ಇಷ್ಟು ದೊಡ್ಡ ಹೂಗಳು, ಎಲೆಗಳು ಎಲ್ಲವನ್ನು ನೋಡೋದಕ್ಕೆ ಸಾಧ್ಯ. ಹಾಗಾಗಿ ನಾನೇನು ಫರ್ಟಿಲೈಸರ್ನ ಕೊಡ್ತೇನೆ ಅಂತೇಳಿ ತೋರಿಸ್ತಾ ಇದ್ದೇನೆ. ನಮ್ಮ ಬಾಲ್ಕನಿಯ ಗಿಡಗಳನ್ನೆಲ್ಲ ಇವತ್ತು ಸ್ವಲ್ಪ ಕ್ಲೀನ್ ಮಾಡೋದಿದೆ. ಸ್ವಲ್ಪ ಚಳಿ ಆದರೂ ಕೂಡ ಗಿಡಗಳು, ಶೋ ಪ್ಲ್ಯಾಂಟ್ಸ್ಗಳು ಒಣಗ್ತವೆ. ಹಾಗಾಗಿ ಒಣಗಿರೋ ಎಲೆ ಎಲ್ಲ ಸ್ವಲ್ಪ ತೆಗೆಯೋದಿದೆ. ಬನ್ನಿ, ಫಸ್ಟ್ ಕ್ಲೀನ್ ಮಾಡೋಣ. ಯಾವ್ಯಾವ್ದು ಕ್ಲೀನ್ ಮಾಡ್ತೀನಿ ಅಂತ ನೋಡೋರಂತೆ. ಸಿಂಗೋನಿಯಂ ಪ್ಲ್ಯಾಂಟಲ್ಲಿ ಒಣಗಿರೋ ಎಲೆಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಚಳಿ ಆಗಿರೋದ್ರಿಂದ ಎಲ್ಲ ಎಲೆಗಳು ಸ್ವಲ್ಪ ಕೆಳಗಡೆ ಇರೋವಂಥದ್ದು ಒಣಗ್ತಾ ಇದೆ. ಈ ಗಿಡನ ಬೆಳೆಸೋದು ತುಂಬ ಸುಲಭ. ನಮಗೆಲ್ಲಾದರೂ ಒಂದು ಕಟ್ಟಿಂಗ್ ಸಿಕ್ಕಿದ್ರೆ ಸಾಕು. ನೋಡಿ, ಇದು ರೂಟ್, ಗಿಡ ಪೂರ ಈ ರೀತಿ ರೂಟ್ಗಳಿರುತ್ತೆ. ಹಾಗಾಗಿ ಮೇಲ್ಗಡೆಯಿಂದನೋ ಅಥವಾ ಒಂದು ಸ್ಟೆಮ್ಮಿಂದನೋ ಒಂದು ಕಟ್ಟಿಂಗ್ ಸಿಕ್ಕಿದ್ರೆ ಸಾಕು. ಈ ಗಿಡನ ಬೆಳೆಸೋದು ತುಂಬ ಈಸಿ. ಈ ಗಿಡವನ್ನು ಬೆಳೆಸೋದು ತುಂಬ ಈಸಿ. ನೋಡಿ, ಇಷ್ಟು ಒಂದು ಕಟ್ಟಿಂಗ್ನ ತಗೊಂಡ್ರೆ ಸಾಕು. ಇಲ್ಲೇ ರೂಟ್ಗಳಿರೋದ್ರಿಂದ ಗಿಡ ಆರಾಮಾಗಿ ಬೆಳೆಯುತ್ತೆ. ಇದರಲ್ಲಿ ಎರಡು ರೀತಿಯ ವೆರೈಟೀಸ್ ಇದೆ. ಒಂದು ಹಬ್ಬುವಂಥದ್ದು, ಅಂದರೆ ನಮ್ಮ ಮನೆಯ ಗ್ರಿಲ್ಗಳಿಗೆ ನೀಟಾಗಿ ಹಬ್ಬಿಸ್ಕೋಬೋದು. ಈ ರೀತಿ ಉದ್ದ ಉದ್ದ ಬೆಳೆಯುತ್ತೆ. ಇನ್ನೊಂದು ನೋಡಿ, ಈ ರೀತಿ ಅಲ್ಲೇ ಬುಷಿ ಬುಷಿಯಾಗಿ ಬೆಳೆಯುವಂತಹ ಎರಡು ವೆರೈಟಿ ಸಿಂಗೋನಿಯಂನ ನೋಡ್ಬೋದು. ನೋಡಿ, ಕೆಳಗಡೆನೆ ಹೊಸ ಗಿಡ ಇಲ್ಲೇ ಬರುತ್ತೆ ಈ ಗಿಡದಲ್ಲಿ. ಈ ಗಿಡನ ಬೆಳೆಸೋದು ಕೂಡ ಈಸಿ. ತುಂಬ ನೀರಾಕಿ ಬೆಳೆಸ್ಬೇಕಂತೇನಿಲ್ಲ. ಸ್ವಲ್ಪ ನೀರು ಕೊಟ್ಟರು ಕೂಡ ತುಂಬ ಚೆನ್ನಾಗಿ ಬುಷಿಯಾಗಿ ಬೆಳೆಯುತ್ತೆ ಈ ಗಿಡ. ಇದನ್ನು ಕ್ಲೀನ್ ಮಾಡಿ ಆಯಿತು. ಇದು aglonema plant, aglonema silver colour, green and silver colour ಇದೆ. ಇವಕ್ಕೆಲ್ಲ ನಾನು ನೀರೇ ಹಾಕಿಲ್ಲ ಇನ್ನು, ಯಾಕೆಂದರೆ ಇವತ್ತು ಸ್ವಲ್ಪ ಫರ್ಟಿಲೈಸರ್ ಕೊಡೋದಿದೆ ಈ ಗಿಡಗಳಿಗೆ. ಹಾಗಾಗಿ ಫಸ್ಟ್ ಕ್ಲೀನ್ ಮಾಡಿಬಿಡೋಣ, ಆ ನಂತರ ಫರ್ಟಿಲೈಸರ್ ಹಾಕೋಣ ಅಂಥೇಳಿ ನಾನು ನೀರು ಹಾಕಿಲ್ಲ. ನೀವು ನೋಡ್ಬೋದು ಪಾಟ್ ಎಷ್ಟು ಡ್ರೈ ಆಗಿದೆ ಅಂತೇಳಿ.
ಪಾಟ್ ನೋಡಿ, ಮಣ್ಣು ಎಷ್ಟು ಡ್ರೈ ಆಗಿದೆ ಅಂತ. ಆಗ ಇದೇ ರೀತಿ ಇವಕ್ಕೆಲ್ಲ ಏನು ತುಂಬ ನೀರು ಹಾಕಿ ಬೆಳೆಸಬೇಕು ಅಥವಾ ಒಂದು ವಾರ ನೀರು ಹಾಕ್ತಾಯಿದ್ರು ಏನೂ ತೊಂದರೆ ಇಲ್ಲ. ನಾವು ಯಾವ ಊರಿಗಾದರೂ ಆರಾಮಾಗಿ ಹೋಗಿ ಬರ್ಬೋದು. ಈ ಪಾಟ್ಗಳು ಸೇಫಾಗೇ ಇರ್ತವೆ, ತುಂಬ ನೀರನ್ನೇನು ಕೇಳಲ್ಲ. ಈ ರೀತಿ ಈ ಗಿಡಗಳಿಗೆ ಈ ರೀತಿ ಬಿಡಬಾರ್ದು. ನೋಡಿ, ಈ ಥರ ಒಣಗಿದಂತಹ ಈ ಥರ ಸಣ್ಣ ಸಣ್ಣ ಕಣಗಳನ್ನು ನಾವು ಸ್ಟೆಮ್ಗಳಲ್ಲಿ ಕ್ಲೀನ್ ಮಾಡಿದ್ರೆ ಆಗ ಸ್ಟೆಮ್ಗಳಿಗೆ ರೋಗ ಬರೋದನ್ನು ನಾವು ತಡೆಗಟ್ಟಬಹುದು. ಹಾಗಾಗಿ ಈ ಸ್ಟೆಮ್ ಕ್ಲೀನ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ವಿಚಾರ ಆಗಿರುತ್ತೆ. ಈ ಗಿಡದ ಸ್ಟೆಮ್ಮು ಮತ್ತು ಎಲೆಗಳನ್ನು ಕ್ಲೀನ್ ಮಾಡಿ ಆಯಿತು. ನೋಡಿ, ಸ್ಟೆಮ್ಮಲ್ಲಿ ಎಷ್ಟೊಂದು ಡಸ್ಟ್ ಇತ್ತು ಅಂತ. ಈ ಥರ ಇದ್ದರೆ ಇವು ವೈಟ್ ವೈಟ್ ಫಂಗಸ್ ನೋಡ್ಬೋದು. ನೋಡಿಲಿ, ಈ ರೀತಿ ವೈಟ್ ಫಂಗಸ್ಗಳು, ಫಂಗಸ್ ಅಟ್ಯಾಕ್ ಆದರೆ ಗಿಡವನ್ನೇ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಈ ರೀತಿ ಇರೋದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡಬೇಕು. ನೋಡಿ, ಈ ರೀತಿ ಬಂದರೆ ಏನು ತೊಂದರೆ ಇಲ್ಲ. ನೋಡಿ, ಎಷ್ಟು ನೀಟಾಗಿ ಇದು ನೀಟಾಗಿ ಬಂತು. ಒಂದೊಂದು ಸರಿ ಹಿಂಗೆ ನೀಟಾಗಿ ಆಗೋದೇ ಇಲ್ಲ, ಎಲ್ಲ ಇಲ್ಲಿಲ್ಲೇ ಕಶಿನ ಎಲ್ಲ ಉಳ್ಕೊಳ್ಳುತ್ತೆ. ಹಾಗಾಗಿ ಆಗ ಗಿಡ ಹಾಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಗಿಡವನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಬಾಲ್ಕನಿ ಗಿಡಗಳು ಹೆಚ್ಚು ಕ್ಲೀನ್ ಮಾಡೋವಂತಹ ಅಗತ್ಯ ಇರಲ್ಲ, ಕಾರಣ ಇಲ್ಲೇನು ಬಿಸಿಲು ಬರಲ್ಲ. ಹಾಗಾಗಿ ಗಿಡಗಳು ಒಣಗೋದು ತುಂಬ ರೇಯರು. ಅಂದರೆ ತುಂಬ ವಯಸ್ಸಾದಂತಹ ಎಲೆಗಳು ಒಣಗಿರ್ತವೆ ಹೊರತು ಗಿಡಗಳೇನು ತಾವಾಗೇ ಒಣಗಲ್ಲ. ಆಮೇಲೆ ನೀರು ಇಲ್ಲಿರೋವೆಲ್ಲ ಸ್ವಲ್ಪ ನೀರು ಕಡಿಮೆ ಕೊಟ್ಟರು ನಡೆಯುತ್ತೆ, ಬದುಕ್ತವೆ ಅನ್ನೋ ಥರದ ಗಿಡಗಳೇ ಆಗಿರೋದ್ರಿಂದ ಬಾಲ್ಕನಿ ಗಿಡಗಳನ್ನು ಪದೇ ಪದೇ ನಾವು ಕ್ಲೀನ್ ಮಾಡಲ್ಲ. ಈಗಲೂ ಒಂದು 6 ತಿಂಗಳಾಗಿದೆ ನಾವು ಇದನ್ನು ಕ್ಲೀನ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ಲ, ಆವಾಗ ಕ್ಲೀನ್ ಮಾಡಿದ್ದು. ಸ್ಪೈಡರ್ ಪ್ಲ್ಯಾಂಟ್ಗಳು ಇದು ಅಷ್ಟೇ, ಏನು ತುಂಬ ಕೇರ್ ಮಾಡಿ ಬೆಳೆಸಬೇಕು ಅಂತೇನಿಲ್ಲ. ಒಂದು ಕಟ್ಟಿಂಗ್ ಎಲ್ಲರೂ ತೊಗೊಬಂದು ಹಾಕಿದ್ರು ಸರಿ, ನೀಟಾಗಿ ಬೆಳೆಯುತ್ತೆ. ಹಾಗೆಯೇ ಇದರಲ್ಲಿ ಬೇಬಿ ಪ್ಲ್ಯಾಂಟ್ಸ್ ಕೂಡ ಬರ್ತವೆ. ಅಂಥದ್ದು ಏನಾದ್ರು ತಂದಿಟ್ಟರು ಕೂಡ ಈ ಗಿಡ ಬೇಗ ಬೆಳೆಯುತ್ತೆ. ನೀಟಾಗಿ ಬೆಳೆಸೋ ಅಂಥವ್ರಿಗೆ, ಹೊಸ್ದಾಗಿ ಗಾರ್ಡನ್ ಮಾಡೋ ಅಂಥವ್ರಿಗೆ ಈ ಪ್ಲ್ಯಾಂಟ್ಗಳು ತುಂಬ ಯೋಗ್ಯ ಬೆಳೆಸೋದಕ್ಕೆ. ಬಿಸಿಲೇನಾರು ಆದರೆ ನೋಡಿ, ಈ ರೀತಿ ಗಿಡದ ತುದಿ ಭಾಗ ಬರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಚಳಿ ಜಾಸ್ತಿ ಆದರೂ ಕೂಡ ಈ ರೀತಿ ತುದಿ ಭಾಗ ಗಿಡದ್ದು ಹಾಳಾಗುತ್ತೆ. ಈ ಗಿಡಗಳು ಬಿಸಿಲು ಚಳಿ ಎರಡನ್ನೂ ತಡೆಯಲ್ಲ. ಬಟ್ ತುಂಬ ಕೇರ್ ಮಾಡೋ ಅಂತ ಅಗತ್ಯ ಇಲ್ಲ, ಚೆನ್ನಾಗಿ ಆಗ್ತವೆ. ಮಾನ್ಸೂನ್ ಮಳೆಗಾಲ ಬಂದಾಗಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತವೆ. ನಾನೇನು ಮಾಡೋದು, ಈ ಥರ ಕುಡಿ ಭಾಗನ ಮುರಿದು ತೆಗೆದುಬಿಡೋದು.
ಈ ಗಿಡದ್ದು ಕ್ಲೀನಿಂಗ್ ಆಯಿತು. ಇನ್ನೂ ಸುಮಾರಿದೆ, ಕ್ಲೀನ್ ಮಾಡಬೇಕು. ಸ್ಪೈಡರ್ ಪ್ಲ್ಯಾಂಟ್ನ ಈ ರೀತಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಬೆಳೆಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಅದಕ್ಕೆ ಎಲ್ಲ ಸ್ಪೈಡರ್ ಪ್ಲ್ಯಾಂಟ್ ಚಿಕ್ಕ ಚಿಕ್ಕ ಪಾಟ್ಗಳನ್ನು ಒಂದು ಕಡೆ ಜೋಡಿಸಿಟ್ಟಿದ್ದೀನಿ. ಹಾಗೆ ಸ್ಯಾನ್ಸ್ವೆರಗಳು ಇವು ಕೂಡ ತುಂಬ ಚಿಕ್ಕ ಚಿಕ್ಕ ಪಾಟಲ್ಲೇ ಇದೆ, ಅದನ್ನು ಕೂಡ ಒಟ್ಟಿಗೆ ಜೋಡಿಸಿ ಇಟ್ಟಿದ್ದೀನಿ. ಇದೊಂದು ಪೀಸ್ ಲಿಲ್ಲಿ ಯಾಕೋ ಸರಿಯಾಗಿ ಬರ್ತಾನೇ ಇಲ್ಲ. ಇವಾಗ ಕ್ಲೈಮೇಟ್ ಚೆನ್ನಾಗಿದೆ, ಇದಕ್ಕೆ ಬೇಕಾದಂಥ ಕ್ಲೈಮೇಟ್ ಇದೆ, ನೋಡೋಣ ಚೆನ್ನಾಗಿ ಬರುತ್ತಾ ಅಂತ. ಇಲ್ಲಿ ಒಂದು ಕ್ಯಾಕ್ಟರ್ಸ್ ಇಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ. ಬೇಬಿ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಆಗಿದೆ. aglonima plant ಅವತ್ತು ರೀಪಾಟ್ ಮಾಡಿದ್ನಲ್ಲ ಆ ಗಿಡಗಳು, ಅವು ಕೂಡ ಆರೋಗ್ಯವಾಗಿ ಚೆನ್ನಾಗಿ ಸೆಟ್ಟಾಗಿದ್ದಾವೆ. ಅದರಲ್ಲಿರೋಂಥ ಒಣಗಿರೋ ಎಲೆಗಳನ್ನು ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ಈ ಥರ ವೇಸ್ಟ್ ಇರುತ್ತಲ್ಲ, ಇದನ್ನು ರಿಮೂವ್ ಮಾಡಬೇಕು. ಆಗ ರೋಗ ಅಟ್ಯಾಕ್ ಆಗೋದು ಕಡಿಮೆ ಆಗುತ್ತೆ. ಇಲ್ಲಾಂದರೆ ನಮ್ಗೆ ಅಲ್ಲಲ್ಲೇ ರೋಗಗಳು ಫಂಗಸ್ ಆಗಿಬಿಡುತ್ತೆ. ಈ ಗಿಡ ಫಂಗಸ್ ಆದರೆ ಈ ಗಿಡ ಬದುಕೋದೇ ಇಲ್ಲ. ಹಾಗಾಗಿ ಅಲ್ಲಲ್ಲೇ ಅವುಗಳನ್ನ ಕ್ಲೀನ್ ಮಾಡಿಕೊಡ್ಬೇಕು. ನೋಡಿ, ಹೀಗೆ ತೆಗೆದುಬಿಡಬೇಕು. ನಾನು ರಿಪೀಟ್ ಮಾಡಿದೆ ಈ ಎರಡು ಗಿಡವನ್ನು ಚಳಿ ಜಾಸ್ತಿ ಇರೋದ್ರಿಂದ ಮನೆ ಒಳಗಡೆನೇ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಈ ಗಿಡ ನೀರಿನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಒಳಗಡೆನೇ ಒಂದು ಬೇಬಿ ಪ್ಲ್ಯಾಂಟ್ಸ್ ಕೂಡ ಬರ್ತಾಯಿದೆ. ಬೇಬಿ ಪ್ಲ್ಯಾಂಟ್ಸ್ ಹೇಗಿದೆ ಅಂತ ನೋಡೋಣ. ಪರವಾಗಿಲ್ಲ, ಬಂತು ಈಚೆ. ನೋಡಿ ಎಷ್ಟು ಚೆನ್ನಾಗಿ ನೀರಲ್ಲೂ ಕೂಡ ಬೇಬಿ ಪ್ಲ್ಯಾಂಟ್ಸ್ಗಳು, ರೂಟ್ಗಳು ಎಷ್ಟು ಚೆನ್ನಾಗಿ ಡೆವಲಪ್ ಆಗಿದೆ ಅಲ್ವಾ. ನಾನು ಒಂದು ಕಟ್ಟಿಂಗ್ ಹಾಕಿದ್ದು, ಈ ರೀತಿ ಕಟ್ ಮಾಡಿ ನೋಡ್ಬೋದು. ಈ ರೀತಿ ಕಟ್ಟಿಂಗ್ ಹಾಕಿದ್ದು ಇಲ್ಲೇ ಎಷ್ಟು ಚೆನ್ನಾಗಿ ರೂಟ್ ಬಂದಿದೆ ಅಲ್ಲ. ನೋಡಿ, ಆ ಬೇಬಿ ಪ್ಲ್ಯಾಂಟ್ಸ್ನಲ್ಲೂ ಕೂಡ ಒಳ್ಳೆ ರೂಟ್ ಡೆವಲಪ್ ಆಗಿದೆ ಈಗಲೇ. ಫ್ರೆಶ್ ವಾಟರಲ್ಲಿ ಸ್ವಲ್ಪ ರೂಟ್ಗಳನ್ನ ವಾಶ್ ಮಾಡೋಣ. ಬಾಟ್ಲನ್ನ ಈ ರೀತಿ ವಾಶ್ ಮಾಡ್ತಾಯಿದ್ದೀನಿ. ಮತ್ತು ನೀರು ಹಾಕಿ ಇದೇ ಬಾಟ್ಲಲ್ಲಿ ಹಾಕೋದಕ್ಕೆ. ಸ್ವಲ್ಪ ಹಾಳಾದಂಥ ರೂಟ್ಗಳನ್ನ ತೆಗೆದುಬಿಟ್ಟೆ. ಹಾಗೆ ಗಿಡನೂ ಕೂಡ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಮನೆ ಒಳಗಡೆ ಇಡೋದ್ರಿಂದ ಎಲ್ಲ ನೀಟಾಗಿ ಸ್ವಲ್ಪ ವಾಶ್ ಮಾಡಿ ಮುಗೀತು. ಅದೇ ಪಾಟಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಗಿಡನ ಕ್ಲೀನ್ ಮಾಡಿ ಅದೇ ಪಾಟ್ಗೆ ಮತ್ತೆ ಹಾಕಿ ಮನೆ ಒಳಗಡೆ ಎತ್ತಿಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಈ ಪಾಟ್ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ. ಇದು ಹಿಂಗೇನೆ ಮೇಲೆ ಬೆಳೆಯುತ್ತೆ, ಕೆಳಗಡೆ ಹಾಳಾಗ್ತಾ ಇರುತ್ತೆ. ಆದರೆ ನೋಡಿ, ಇದಕ್ಕೇನು ಮಣ್ಣು ಹಾಕಬೇಕು ಅನ್ನೋ ಅಗತ್ಯವೇ ಇಲ್ಲ. ಒಂದು ಚೂರು ಬೇರು ಮಣ್ಣಿನಲ್ಲಿ ಹೋಗಿಲ್ಲ, ಎಲ್ಲ ಕೈಗೆ ಬಂತು. ನಾವು ತುಂಬ ಮಣ್ಣಾಕಿ ಗಿಡ ಬೆಳೆಸಬೇಕು ಅಂತೇಳಿ ಅಂದ್ಕೊಂಡಿರ್ತೀವಿ, ಆದರೆ ಈ ಗಿಡಕ್ಕೆ ಮಣ್ಣು ಹಾಕೋಂಥ ಅಗತ್ಯವೇ ಇಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಚೆನ್ನಾಗಿರೋದನ್ನೆಲ್ಲ ಇದ್ರ ಮೇಲಿಟ್ಟರೆ ಇದೇ ಗಿಡ ನೀಟಾಗಿ ಬೆಳೆಯುತ್ತೆ. ಈ ಗಿಡನ ಕ್ಲೀನ್ ಮಾಡೋದಕ್ಕೆ ಇಷ್ಟು ಡಸ್ಟೇ ಸಿಕ್ತು, ಒಣಗಿರೋ ಅಂಥದ್ದೇ ಸಿಕ್ತು. ಇದನ್ನು ನಾನು ಈ ಪಾಟ್ಗೆ ವಾಪಸ್ ಹಾಕಿದ್ದೀನಿ. ಇದನ್ನೇನು ನಾನು ಹಾಕಿ ಮಣ್ಣೆಲ್ಲ ಮುಚ್ಚೋ ಅಂಥದ್ದೇನು ಮಾಡಲ್ಲ, ಜಸ್ಟ್ ವಾಟರ್ ಸ್ಪ್ರೇ ಮಾಡ್ತೀನಿ ಅಷ್ಟೇ. ಇದು ಇಲ್ಲೇ ಬೇರು ಕೊಟ್ಕೊಂಡು ನೀಟಾಗಿ ಸೆಟ್ ಆಗುತ್ತೆ. ನಾನು ಆಲ್ರೆಡಿ ಆ ಥರ ಸುಮಾರು ಬೆಳೆಸಿದ್ದೀನಿ ಪಾಟ್ಗಳಲ್ಲಿ. ಹಾಗಾಗಿ ಇದನ್ನೇನು ನೆಡುವಂತಹ ಪ್ರಕ್ರಿಯೆಗೆ ಹೋಗಲ್ಲ. ಬೇಕಾದ್ರೆ ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಸ್ಪ್ರಿಂಕಲ್ ಮಾಡಿದ್ರು ಕೂಡ ನೀಟಾಗಿ ಸೆಟ್ ಆಗುತ್ತೆ. ಇದು ವಾಟರ್ ಸ್ಪ್ರೇ ಮಾಡಿ ಎತ್ತಿಡ್ತೇನೆ ಇದನ್ನು. ಪಂಪ್ಕಿನ್ ಪ್ಲ್ಯಾಂಟ್ಗಳು ವಯಸ್ಸಾದ ಎಲೆಗಳು ಸ್ವಲ್ಪ ಹಾಳಾದಂಗಾಗಿದೆ, ಅವುಗಳನ್ನೆಲ್ಲ ತೆಗಿತಾ ಇದ್ದೀನಿ. ಇವುಗಳನ್ನೆಲ್ಲ ಗಿಡಗಳನ್ನು ಕೂಡ ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದೀನಿ, ಜಾಸ್ತಿ ಆಗಿಬಿಟ್ಟಿದೆ ನಮ್ಮ ಮನೆಯಲ್ಲಿ. ಹಾಗಾಗಿ ಈ ಗಿಡ ಅಲರ್ಜಿಯನ್ನು ಉಂಟು ಮಾಡುತ್ತೆ. ಸ್ಕಿನ್ ಏನಾದರೂ ಇದರಲ್ಲಿ ಬರೋಂತಹ ರಸ ಏನಾದರೂ ಸ್ಕಿನ್ನಿಗೆ ಟಚ್ ಆದರೆ ಅದರಿಂದ ಕೈಯೆಲ್ಲ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಕಸ್ಮಾತ್ ಅಲರ್ಜಿ ಥರ ಇರೋ ಅಂಥವ್ರು ಈ ಗಿಡಗಳ ಹತ್ರನೇ ಹೋಗಬಾರ್ದು, ಮಕ್ಕಳನ್ನಂತೂ ಈ ಗಿಡಗಳ ಹತ್ರ ಕಳಿಸ್ಲೇಬಾರ್ದು ಅಂತೇಳಿ ಹೇಳ್ತಾರೆ. ಆ್ಯಕ್ಚುಲಿ ಇದನ್ನು ಒಂದು ವಿಷಕಾರಿ ಗಿಡ ಅಂತಲೇ ಕೆಲವರು ಇದನ್ನ ಪರಿಗಣಿಸ್ತಾರೆ, ಬಟ್ ನಾವು ಶೋ ಪ್ಲ್ಯಾಂಟ್ಸ್ ಅಂತೇಳಿ ನಾನು ಬೆಳೆಸಿ ಇಟ್ಕೊಂಡಿದ್ದೀನಿ. ಕೆಲಾಡಿಯಂ ಪ್ಲ್ಯಾಂಟ್ಗಳು ತುಂಬ ಒಣಗೋದಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಈ ಪ್ಲ್ಯಾಂಟ್ಗಳು ಹಂಗೇನೆ, ಇವು ಸೀಸನ್ ಮಾತ್ರ ಚೆನ್ನಾಗಿ ಗ್ರೋತಾಗಿ ಇರ್ತವೆ. ಆ ನಂತರ ಇವು ಹೀಗೇ ಡಲ್ಲಾಗಿ ಹೋಗ್ತವೆ. ನೋಡಿ, ಎಲ್ಲ ಒಣಗೋದಕ್ಕೆ ಸ್ಟಾರ್ಟ್ ಆಗಿದೆ, ಎಲೆಗಳು ಒಣಗೋದಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಸ್ವಲ್ಪ ಹೂವಿಂದು ಬೀಜಗಳಾಗಿದೆ. ಮುಟ್ಟಿದ ತಕ್ಷಣ ನೋಡಿ ಓಪನ್ನೇ ಆಗಿಬಿಡ್ತು. ಯಪ್ಪ, ತೆಗೆದಿಟ್ಕೋತೀನಿ, ಮುಂದೆ ಹಾಕೋದಕ್ಕಾಗುತ್ತೆ ಈ ಬೀಜಗಳು. ಓ, ತುಂಬ ಬಲ್ತಿದೆ ಅನಿಸುತ್ತೆ, ಅದಕ್ಕೆ ಮುಟ್ಟಿದ ತಕ್ಷಣ ಓಪನ್ ಆಗ್ತಿದೆ. ಕಲರ್ ಕೂಡ ಚೆನ್ನಾಗಿದೆ ಹೂವಿಂದು ಇದು.
ಈ ಗಿಡನೂ ಸ್ವಲ್ಪ ಕ್ಲೀನ್ ಮಾಡೋದಿದೆ. ಇಷ್ಟೊಂದು ಬೀಜ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಗಿಡ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈ ಗಿಡದ್ದು ಬೀಜಗಳನ್ನು ಒಣಗಿಸಿನೇ ನಾವು ಗಿಡ ಹಾಕಬೇಕು ಅಂತೇನಿಲ್ಲ ಫ್ರೆಂಡ್ಸ್. ನಾನು ಹಾಗೇ ಕೂಡ ಇಟ್ಟಿದ್ದೆ, ಅದು ಕೂಡ ಗಿಡ ಆಗಿದೆ. ಇಲ್ಲಿ ನೋಡ್ಬೋದು, ಎರಡು ಗಿಡ ಆಗಿದೆ. ಹಾಗಾಗಿ ಬೀಜ ಒಣಗೋವರೆಗೇನು ನಾವು ಕಾಯೋ ಹಾಗಿಲ್ಲ. ಇಮಿಡಿಯೇಟ್ಲಿ ಬೀಜಗಳನ್ನು ನಾವು ನಾಟಿ ಮಾಡಬಹುದು. ಕೆಲಾಡಿಯಂ ಗಿಡಗಳು ಈಗ ಒಣಗುವಂತಹ ಟೈಮು. ಈ ಟೈಮಲ್ಲಿ ಇವು ಒಣಗ್ತವೆ. ಆ ನಂತರ ಈ ಪಾಟಲ್ಲಿ ಈ ಗಿಡ ಹಾಗೆ ಉಳಿದಿರುತ್ತೆ, ಗಿಡ ಏನು ಹಾಳಾಗಿರೋದಿಲ್ಲ. ಪಾಟಲ್ಲಿ ಯಾವುದೇ ರೀತಿ ಗಿಡ ಇದೆ ಅಂತ ನಮ್ಗೆ ಗೊತ್ತಾಗೋದೇ ಇಲ್ಲ. ನಾನು ಕೂಡ ನೋಡಿ ಬೇರೆ ಗಿಡನೂ ಕೂಡ ಆ ಪಾಟ್ಗೆ ನಾಟಿ ಮಾಡಿದ್ದೆ. ಆದರೆ ಇದು ಬರುವಂತಹ ಸಮಯ ಅಂದರೆ ಮಳೆಗಾಲ ಸ್ಟಾರ್ಟ್ ಆದಾಗ ಇದರಲ್ಲಿ ಅದರಿಂದನೇ ಗಿಡ ಬರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ಗಿಡಗಳು ಒಣಗೋದಾಗ ನಾವು ಪಾಟ್ನ ಬಿಸಾಕೋಂಥ ಅಗತ್ಯ ಇಲ್ಲ, ಅಥವಾ ಮಣ್ಣನ್ನ ಚೇಂಜ್ ಮಾಡೋ ಅಂಥ ಅಗತ್ಯ ಇಲ್ಲ. ಇನ್ನೊಂದು ಗಿಡಗಳನ್ನು ಅದಕ್ಕೆ ಹಾಕೋ ಅಗತ್ಯ ಇಲ್ಲ. ಬೇಕಾದ್ರೆ ಗಿಡಗಳ ಹಾಕಿ ಇಟ್ಕೋಬೋದು, ಬಟ್ ಪಾಟು ಮಣ್ಣು ಅಂತೇಳಿ ಪಾಟ್ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ಮತ್ತೆ ಅಲ್ಲೇ ನಮಗೆ ಹೊಸ ಗಿಡ ಬರುತ್ತೆ. ಈ ಕೆಲಾಡಿಯಂ ಪ್ಲ್ಯಾಂಟ್ ಇದ್ದಂಥವರು ಈ ಪ್ಲ್ಯಾಂಟ್ ಪಾಟ್ನ ಇಟ್ಕೊಳ್ಳಿ. ಈಗ ಒಣಗಿದ್ರು ಕೂಡ ಇದ್ರದ್ದು ಸೀಸನ್ ಟೈಮ್ ಬಂದಾಗ ಹೊಸ ಗಿಡ ಬರುತ್ತೆ. ಈ ಪಾಟ್ ಫುಲ್ ಗಿಡ ಇದೆ, ಬಟ್ ಎಲ್ಲ ಒಣಗೋಗಿ ಇದೊಂದೇ ಗಿಡ ನನ್ನ ಹತ್ರ ಕಾಣಿಸ್ತಾ ಇದ್ದದ್ದು, ಅದಕ್ಕೆ ಅದನ್ನು ತೋರಿಸ್ತೆ ನಿಮಗೆ. ನಮ್ಮ ಮನೆಯಲ್ಲಿ ಹಾಗೆ ಈ ರೀತಿ ಸಣ್ಣ ಕ್ಯಾಕ್ಟರ್ಸಿಂದ ಈ ರೀತಿ ಬೇಬಿ ಪ್ಲ್ಯಾಂಟ್ಸ್ಗಳು ಬಂದಿದೆ. ಈ ಬೇಬಿ ಪ್ಲ್ಯಾಂಟ್ಸ್ಗಳನ್ನ ನಾವು ಈಗೀಗೆ ಬಿಟ್ಟರೆ ನೋಡಿ ತುಂಬ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಬೇಬಿ ಪ್ಲ್ಯಾಂಟ್ಸ್ಗಳನ್ನೆಲ್ಲ ನಾನು ಈ ಪಾಟ್ಗೆ ರೀಪಾಟ್ ಮಾಡ್ತಾಯಿದ್ದೀನಿ. ಈ ಪಾಟಲ್ಲಿ ಆಲ್ರೆಡಿ ಕೊಕೊಫಿಟ್, ಮಣ್ಣು ಎಲ್ಲವನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ಪಾಟ್ಗೆ ನಾನು ಆ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಪಾಟ್ನ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಇರುವಂತಹ ಬೇಬಿ ಪ್ಲ್ಯಾಂಟ್ಸ್ಗಳನ್ನ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಈ ಪಾಟಲ್ಲಿ ಇರುವಂಥವನ್ನ ಹೀಗೆ ತಗೋತಾ ಇದ್ದೀನಿ. ಇಷ್ಟೊಂದು ಬೇಬಿ ಪ್ಲ್ಯಾಂಟ್ಸ್ ಸಿಕ್ಕಿದೆ. ಇನ್ನು ನೋಡಿ, ಇಲ್ಲೆಲ್ಲ ಬೇಬಿ ಪ್ಲ್ಯಾಂಟ್ಸ್ ಆಲ್ರೆಡಿ ಇದೆ. ಇಲ್ಲೆಲ್ಲ ಒಳಗಡೆ ಎಲ್ಲ ತುಂಬ ಇದೆ. ಇವನ್ನೆಲ್ಲ ತಗೊಂಡು ರೆಡಿ ಮಾಡಿಕೊಂಡಿರೋಂಥ ಈ ಪಾಟ್ಗೆ ಹೀಗೆ ಇಡ್ತೇನೆ. ಹೀಗೆ ಇಡೋದ್ರಿಂದ ನಮಗೆ ಇದೇ ಮುಂದೆ ಒಳ್ಳೆ ಗಿಡ ಆಗಿ ಸಿಗ್ತದೆ, ಗಿಡ ಆಗುತ್ತೆ. ಇದೇ ರೀತಿ ನಾನು ಇಲ್ಲೂ ಕೂಡ ಮಾಡ್ಕೊಂಡಿರೋದು. ಮೊದಲೆಲ್ಲ ಹೋದ ವರ್ಷ ಈ ರೀತಿ ಹಾಕಿ ಈ ಪಾಟಲ್ಲಿ ರೀಪಾಟ್ ಮಾಡಿದ್ದೆ. ಅವೆಲ್ಲ ಈಗ ಇಷ್ಟು ದೊಡ್ಡ ದೊಡ್ಡ ಗಿಡ ಆಗಿದೆ. ಈ ರೀತಿ ಉದ್ದ ಬೆಳೆದಂಥ ಕ್ಯಾಕ್ಟಸ್ನು ಕೂಡ ನಾವು ಕಟ್ ಮಾಡಿಕೊಂಡು ಹೀಗೆ ರಿಪಾಟ್ ಮಾಡ್ಕೊಳ್ಬೋದು. ಇದು ಕೂಡ ತುಂಬ ಚೆನ್ನಾಗಿ ಗಿಡ ಆಗಿ ಬರುತ್ತೆ, ನಮಗೆ ಹೊಸ ಪ್ಲ್ಯಾಂಟ್ಸ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು, ಉದ್ದ ಇರೋಂಥದ್ದನ್ನು ಕಟ್ ಮಾಡಿಕೊಂಡ್ರೆ ಈ ರೀತಿ ಪಕ್ಕ ಪಕ್ಕದಲ್ಲಿ ಗಿಡಗಳಾಗ್ತವೆ.
ಹಾಗೆ ಇದು ಎರಡೂ ಕಡೆಯೂ ಕೂಡ ಕಟ್ಟಿಂಗ್ ಆಗಿದ್ರೂ ಕೂಡ ಈ ಗಿಡ ಇದು ಕೂಡ ಒಳ್ಳೆ ಗಿಡ ಆಗಿ ನಮಗೆ ಬರುತ್ತೆ. ಇದರಿಂದನೂ ಕೂಡ ನಾವು ಗಿಡ ಮಾಡ್ಕೊಳ್ಬಹುದು. ಹೀಗೆ ಈ ರೀತಿ ಉದ್ದ ಇರುತ್ತಲ್ಲ ಅಂಥದನ್ನು ಕಟ್ ಮಾಡ್ಕೊಳ್ಬೋದು. ಹೀಗೆ ರಿಪಾಟ್ ಮಾಡಿ ನಮ್ಮ ಹತ್ರ ಇದ್ದಂತಹ ಎಲ್ಲ ಬೇಬಿ ಪ್ಲ್ಯಾಂಟ್ಸ್ಗಳನ್ನ, ಕ್ಯಾಕ್ಟಸ್, ಬೇಬಿ ಕ್ಯಾಕ್ಟಸ್ ಪ್ಲ್ಯಾಂಟ್ಗಳನ್ನ ರಿಪಾಟ್ ಮಾಡಿ ಕೆಲಸವನ್ನು ಮುಗಿಸಿದ್ದೇನೆ. anthurium ಪಾಟಲ್ಲೂ ಕೂಡ ಒಣಗಿರೋ ಎಲೆಗಳಿದೆ, ಅದನ್ನೆಲ್ಲ ಕಟ್ ಮಾಡಿ ರಿಮೂವ್ ಮಾಡ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ನಮಗೆ ಹೊಸ ಗ್ರೋತ್ ಬರೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಈ ಪಾಟಲ್ಲಿ ಈ ರೀತಿ ಗಿಡ ಇತ್ತು, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬಟ್ ಇದು ಸ್ವಲ್ಪ ಸಣ್ಣ ಸಣ್ಣದು, ಇದನ್ನು ಮೇಲೆ ತೊಗೊಂಡೋಗಿ ಮಣ್ಣೇನು ಬೇಕಿಲ್ಲ, ಹಿಂಗೆ ಹಿಂಗೆ ಹರಡಿದ್ರೆ ಸಾಕು, ಇದೇ ಗಿಡ ಆಗುತ್ತೆ. ಹಾಗಾಗಿ ಆಮೇಲೆ ಎಲ್ಲ ಮುಗಿದ ಮೇಲೆ ತೊಗೊಂಡೋಗಿ ಹಾಕೋಣ ಅಂತೇಳಿ ಈಗ ಇಟ್ಟಿದ್ದೀನಿ. ಪೀಸ್ ಲಿಲ್ಲಿನಲ್ಲೂ ಕೂಡ ಸ್ವಲ್ಪ ಒಣಗಿದಂತಹ ಎಲೆಗಳಿದೆ, ಅವನ್ನೆಲ್ಲ ತೆಗಿತಾ ಇದ್ದೀನಿ. ಕಟ್ ಮಾಡಿ ತೆಗಿಬೇಕು. ಹೀಗೆ ಸುಮಾರು ಗಿಡಗಳ ಒಣ ಎಲೆಗಳನ್ನು ತೆಗೆದದ್ದಾಯಿತು. ಈಗ ಎಲ್ಲವನ್ನು ಕ್ಲೀನ್ ಮಾಡ್ತೀನಿ ನೆಲವನ್ನು. ಈಗ ಬಾಲ್ಕನಿ ಗಿಡಗಳಲ್ಲಿ ಸ್ವಲ್ಪ ಒಣಗಿದ ಕಸ ಎಲ್ಲ ಬರೋದು ಸ್ವಲ್ಪ ಕಡಿಮೆನೇ, ಕಾರಣ ಅದು ನೆರಳಲ್ಲಿರುತ್ತೆ ಮತ್ತು ಮನೆಯ ಮುಂದೆ ಇರೋದ್ರಿಂದ ನಾವು ಅವಾಗವಾಗ ಅದನ್ನು ಕ್ಲೀನ್ ಮಾಡ್ಕೋತಾ ಇರ್ತೀವಿ. ತುಂಬ ಗಲೀಜಾಗೋದಕ್ಕೆಲ್ಲ ಬಿಡಲ್ಲ. ಹಾಗಾಗಿ ಇಷ್ಟು ಕಸ ಸಿಕ್ಕೋದ್ರ ಜೊತೆಗೆ ಗಾರ್ಡನ್ ಕ್ಲೀನಿಂಗ್ ಕೆಲಸನ ಮುಗಿಸಿ ಈಗ ಫರ್ಟಿಲೈಸರ್ ಕೊಡೋದಿದೆ. ಫರ್ಟಿಲೈಸರ್ ಈಗ ಕೊಡಲ್ಲ, ಸಂಜೆ ಕೊಡ್ತೀನಿ. ಈಗ ಜಸ್ಟ್ ರೆಡಿ ಮಾಡಿ ಇಟ್ಕೋತೇನೆ. ಹಾಗೆ ನಮ್ಮ ಬಾಲ್ಕನಿಯಲ್ಲಿರುವಂತಹ ಗಿಡಗಳಿಗೆ ಆರ್ಗ್ಯಾನಿಕ್ ಆಗಿರುವಂತಹ ಒಂದು ಒಳ್ಳೆ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ನಮ್ಮ ಮನೆಯಿಂದ ಬಂದಂತಹ ವೇಸ್ಟ್ ಇವೆಲ್ಲ. ಅಂದರೆ ನಾವು ಕಿಚನಿಂದ ವೇಸ್ಟ್ ಅಂತೇಳಿ ಬಿಸಾಕ್ತೀವಲ್ಲ ಅಂಥವು. ಈರುಳ್ಳಿ ಸಿಪ್ಪೆ ಇರ್ಬೋದು, ಬನಾನ ಸಿಪ್ಪೆ ಮತ್ತು ಟೀ ಪೌಡರು ನಾನು ಮೇಲ್ಗಡೆನೂ ಕೊಟ್ಟೆ. ಅಂದರೆ ಅದು ನಮ್ಮ ಮನೇಲಿ ಬಾಡಿಗೆಗಿರೋರ್ದು ಮನೆಯಿಂದ ಬಂದಂತಹ ವೇಸ್ಟ್ ಆಗಿತ್ತು. ಇದು ನಮ್ಮ ಮನೆಯಲ್ಲಿ ಒಂದು 4-5 ದಿವಸದಿಂದ ಸಿಕ್ಕಿರುವಂಥ ವೇಸ್ಟ್. ಇದನ್ನು ನಾನು ಎಲ್ಲವನ್ನು ನೀರಿನಲ್ಲಿ ನೆನೆಸಿದ್ದೆ. ನೆನೆಸಿ ನೆನೆಸಿ ಇಟ್ಟು ಒಂದು 3-4 ಡೇಸ್ ಆಗಿದೆ. ಇವತ್ತು ನಾನು ಇದನ್ನು ಗಿಡಗಳಿಗೆ ಕೊಡ್ತಾಯಿದ್ದೀನಿ.
ಹೀಗೆ ಇಲ್ಲೂ ಕೂಡ ಬಂದಂತಹ ಈ ರೀತಿ ದೊಡ್ಡ ದೊಡ್ಡ ವೇಸ್ಟ್ಗಳನ್ನು ನಾನು ನನ್ನ ಮಾಮೂಲಿ ಬಕೆಟ್, ದೊಡ್ಡ ಬಕೆಟ್ ಇಟ್ಟಿದ್ದೀನಿ ಮೇಲ್ಗಡೆ, ಆ ಬಕೆಟಲ್ಲಿ ಇದನ್ನು ಹಾಕ್ತೇನೆ. ರೆಗ್ಯುಲರ್ ಫರ್ಟಿಲೈಸರ್ಗೆ ಇದನ್ನು ಬಳಸ್ತೇನೆ. ಯಾಕೆಂದರೆ ಇದರಿಂದ ಏನು ಎಲ್ಲ ಫರ್ಟಿಲೈಸರ್ ಏನು ಬಿಟ್ಕೊಂಡಿಲ್ಲ ನೋಡಿ, ಇನ್ನೂ ಸಿಪ್ಪೆ ಎಲ್ಲ ಇಷ್ಟು ಹಸಿ ಹಸಿ ಆಗಿಯೇ ಇದೆ, ಕರಗಿಲ್ಲ ಇವು ಯಾವೂ. ಹಾಗಾಗಿ ಅಲ್ಲಿಗೆ ಹಾಕಿ ನಾನು ಫರ್ಟಿಲೈಸರ್ಗೆ ಅಲ್ಲಿಗೆ ಹಾಕ್ತೇನೆ ಇದನ್ನೆಲ್ಲ. ಈಗ ಇರುವಂತಹ ನೀರನ್ನ ನಮ್ಮ ಬಾಲ್ಕನಿಯ ಎಲ್ಲ ಶೋ ಪ್ಲ್ಯಾಂಟ್ಸ್ಗಳಿಗೂ ಕೊಡ್ತೇನೆ. ಈ ನೀರ್ದು ಡಸ್ಟನ್ನೆಲ್ಲ ಸ್ವಲ್ಪ ನೋಡಿ ಈ ರೀತಿ ಸೋದಿಸ್ಕೊಳ್ತೇನೆ. ಕಾರಣ, ಗಿಡಗಳು ನೆರಳಲ್ಲಿ ಇರೋದ್ರಿಂದ ಇದರೊಳಗಡೆ ಇರೋವಂತಹ ಈ ಕಣಗಳು ಬೇಗ ಒಣಗೋದಿಲ್ಲ. ಅಕಸ್ಮಾತ್ ಹುಳ ಆದರೆ ಗಿಡ ಸಾಯುವಂಥ ಚಾನ್ಸಸ್ ಇರುತ್ತೆ, ಅಥವಾ ಫಂಗಸ್ ಅಟ್ಯಾಕ್ ಆದರೆ ಗಿಡ ಸಾಯುವಂಥ ಚಾನ್ಸಸ್ ಇರುತ್ತೆ. ಆ ಎಲ್ಲ ಭಯದಿಂದ ನಾನು ನೀರನ್ನ ಈ ರೀತಿ ಸೋದಿಸ್ಕೊಂಡು ಬಾಲ್ಕನಿಯಲ್ಲಿರುವಂತಹ ಗಿಡಗಳಿಗೆ ನಾನು ಫರ್ಟಿಲೈಸರ್ನ ಕೊಡ್ತೇನೆ. ಬಾಲ್ಕನಿಯಲ್ಲಿ ಇರೋಂಥ ಗಿಡಗಳಿಗೆ ಬಿಸಿಲು ಬೀಳದೇ ಇರೋ ಕಾರಣ ಈ ರೀತಿ ಸೋದಿಸಿ ನೀರು ಕೊಡೋದು ಒಳ್ಳೆಯದು. ಟೀ ಸೊಪ್ಪೆಲ್ಲ ಹೊರಟೋಗುತ್ತೆ, ಈ ಥರ ಕಣಗಳು ಮಾತ್ರ ಉಳಿಯುತ್ತೆ. ಆ ನೀರನ್ನೆಲ್ಲ ಸೋದಿಸಿದ್ದಕ್ಕೆ ನನಗಿಷ್ಟು ವೇಸ್ಟ್ ಬಂತು. ಈ ವೇಸ್ಟನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಗಿಡಗಳಿಗೆ ಕೊಡ್ತೇನೆ. ಫ್ರೆಂಡ್ಸ್, ಈ ಗೊಬ್ಬರನ ನಾನು ನಿನ್ನೆ ರೆಡಿ ಮಾಡ್ಕೊಂಡಿರೋದು. ಆದರೆ ನನಗೆ ನಿನ್ನೆ ಗಿಡಗಳಿಗೆ ಹಾಕೋದಕ್ಕಾಗಲಿಲ್ಲ. ಇದು ನಿನ್ನೆ ಮಾಡ್ಕೊಂಡಿರೋದ್ರಿಂದ ನಿನ್ನೆ ಸಾಕಷ್ಟು ನೀರನ್ನ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ನಾನು ಒಂದು ಅರ್ಧ ಲೋಟದಷ್ಟು ಮಜ್ಜಿಗೆಯನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ನಾನು ವೈಟ್ ಬಿಳಿ ನೀರನ್ನು ಈ ಫರ್ಟಿಲೈಸರ್ಗೆ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಒಳ್ಳೊಳ್ಳೆ ಮೊಗ್ಗುಗಳು, ಹೂಗಳು ಎಲ್ಲ ಆಗಬೇಕು ಅಂದರೆ ನಾವು ಇದಕ್ಕೆ ಬೇಕಾದಂತಹ ಒಳ್ಳೆ ನ್ಯೂಟ್ರಿಷನ್ಸ್ ವ್ಯಾಲ್ಯೂವನ್ನು ಹೊಂದಿರುವಂತಹ ಫರ್ಟಿಲೈಸರ್ಗಳನ್ನ ನಾವು ಯಾವಾಗಲೂ ಕೊಡಬೇಕು. ಹಾಗಾಗಿ ಅತಿ ಹೆಚ್ಚು ನ್ಯೂಟ್ರಿಷನ್ಸ್ ವ್ಯಾಲ್ಯೂಸ್ಗಳನ್ನು ಹೊಂದಿದಂತಹ ಈರುಳ್ಳಿ ಸಿಪ್ಪೆ, ಬನಾನಾ ಸಿಪ್ಪೆ ಮತ್ತು ಟೀ ಪುಡಿಯನ್ನು ಹಾಕಿ ತಯಾರಿಸಿದಂತಹ ನಮ್ಮ ಕಿಚನ್ ವೇಸ್ಟಿಂದ ಬಂದಂತಹ ಫರ್ಟಿಲೈಸರ್ನ ನಾನಿವತ್ತು ಈ ಗಿಡಗಳಿಗೆ, ಅಂದರೆ ನಮ್ಮ ಬಾಲ್ಕನಿಯ ಎಲ್ಲ ಗಿಡಗಳಿಗೂ ನಾನು ಬಳಸ್ತಾ ಇದ್ದೀನಿ. ಈ ಫರ್ಟಿಲೈಸರ್ನ ಕೊಡೋದ್ರಿಂದ ಗಿಡಗಳಲ್ಲಿ ರೂಟ್ಗಳು ತುಂಬ ಚೆನ್ನಾಗಿ ಡೆವಲಪ್ ಆಗ್ತವೆ. ಯಾವಾಗಲೂ ಒಂದು ಗಿಡದ ಬೆಳವಣಿಗೆ ಅನ್ನೋದು ಅದರ ಬೇರಿನಿಂದಲೇ ನಿಂತಿರುತ್ತೆ. ಹಾಗಾಗಿ ಬುಡ ಭದ್ರ ಇದ್ದರೆ ಚೆನ್ನಾಗಿದ್ದರೆ ಗಿಡ ಬೆಳವಣಿಗೆನೂ ಆರೋಗ್ಯವಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮೊದಲು ಯಾವಾಗಲೂ ನಾವು ರೂಟ್ಗಳ ಭದ್ರತೆಗೆ ಭದ್ರವಾಗಿ ಬೆಳೆಸೋದಕ್ಕೆ ನೋಡಬೇಕು. ಅದಕ್ಕೆ ಏನು ಬೇಕು ಬೇರುಗಳ ಬೆಳವಣಿಗೆಗೆ ಅಂತಹ ಫರ್ಟಿಲೈಸರ್ಗಳನ್ನ ನಾವು ಕೊಡಬೇಕು ಯಾವಾಗಲೂ. ಹಾಗಾಗಿ ಇವತ್ತು ನಾವು ಬಳಸಿರುವಂತಹ ಫರ್ಟಿಲೈಸರ್ಗಳು ಬನಾನಾ ಮತ್ತು ಈರುಳ್ಳಿ ಸಿಪ್ಪೆ, ಇವೆಲ್ಲವೂ ಒಳ್ಳೆ ಒಳ್ಳೆ ನ್ಯೂಟ್ರಿಷನ್ಸ್ ವ್ಯಾಲ್ಯೂಸನ್ನು ಹೊಂದಿದೆ. ನಾವು ಬಳಸಿರುವಂತಹ ಈರುಳ್ಳಿಯಲ್ಲಿ ಫೈಬರ್ ಇದೆ, ವಿಟಮಿನ್ ಇದೆ, ವಿಟಮಿನ್ ಇ ಇದೆ, ಸಿ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ, ಹಾಗೆ ಫೈಬರ್ ಇದೆ. ಇವೆಲ್ಲವೂ ಗಿಡದ ಬೆಳವಣಿಗೆಗೆ ಒಳ್ಳೆಯ ಗ್ರೋತ್ನ ಬರೋದಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ. ತುಂಬ ಹೂ ಕೊಡೋದಕ್ಕೂ ಕೂಡ ಈ ಫರ್ಟಿಲೈಸರ್ಗಳು ಒಳ್ಳೆ ಕೆಲಸವನ್ನು ಮಾಡ್ತವೆ. ಅಂದರೆ ಗಿಡಗಳಿಗೆ ಬೇಕಾದಂತಹ ಅತ್ಯುತ್ತಮ ಪೋಷಕಾಂಶಗಳನ್ನು ಈ ಫರ್ಟಿಲೈಸರ್ ಹೊಂದಿರುತ್ತೆ. ಯಾರೇ ಆದರೂ ಅಷ್ಟೇ, ನಿಮ್ಮ ಮನೇಲಿ ಒಂದು ಗಿಡ ಇತ್ತಾ ಈ ಫರ್ಟಿಲೈಸರ್ ಮಾಡಿ ಕೊಡಿ. ಏನು ನಾವು ತುಂಬ ತುಂಬ ಫರ್ಟಿಲೈಸರ್ ಮಾಡ್ತೀವಿ ಅಂತೇಳಿ ಏನು ಅಷ್ಟಷ್ಟು ಬಕೆಟ್ ಬಕೆಟಲ್ಲೇ ಏನು ಮಾಡಿ ನೀವು ಕೊಡಬೇಕಂತೇನಿಲ್ಲ. ನಿಮ್ಮ ಮನೆ ಅದಕ್ಕೆ ತಕ್ಕಷ್ಟು ಫರ್ಟಿಲೈಸರ್ನ ರೆಡಿ ಮಾಡಿ ಕೊಡಿ. ತುಂಬ ಮಾಡಿ ಕೊಡಬೇಕು ಅಂತಲೇ ಏನಿಲ್ಲ. ಸ್ವಲ್ಪ ನೀರನ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಕೊಟ್ಟು ನೋಡಿ ನಿಮ್ಮ ಮನೆಗೆ. ಆಮೇಲೆ ಆಮೇಲೆ ಹೇಗೆ ಕೊಡಬೇಕು ಕೊಡಬಾರ್ದು ಅದು ನಿಮಗೇ ಅನುಭವಕ್ಕೆ ಬರುತ್ತೆ. ನಾವು ಬಳಸಿರುವಂತಹ ಟೀ ಪುಡಿಯಲ್ಲಿ ನೈಟ್ರೋಜನ್ ಇದೆ, ಫಾಸ್ಫರಸ್ ಇದೆ, ಹಾಗೆ ಪೊಟ್ಯಾಷ್ ಇದೆ. ಇವು ಗಿಡದ ಬೆಳವಣಿಗೆಗೆ ತುಂಬ ಸಹಾಯವನ್ನು ಮಾಡ್ತವೆ. ಹಾಗಾಗಿ ಟೀ ಪುಡಿಯನ್ನು ಕೂಡ ನಾವು ಗಿಡಗಳಿಗೆ ಬಳಸ್ಬೋದು. ಈ ಗೊಬ್ಬರದಲ್ಲಿ ಬನಾನ ಸಿಪ್ಪೆಯನ್ನು ಕೂಡ ನಾವು ಬಳಸಿದ್ದೇವೆ. ಬನಾನ ಸಿಪ್ಪೆಯನ್ನು ಬಳಸಿರೋದ್ರಿಂದ ಬನಾನದಲ್ಲಿ ರಿಚ್ ಫೈಬರ್ ಇದೆ, ಫೋಲಿಕ್ ಆ್ಯಸಿಡ್ ಇದೆ, ವಿಟಮಿನ್ B6 ಇದೆ, ಹಾಗೆ ಫಾಸ್ಫರಸ್ ಇದೆ, ಮೆಗ್ನೀಷಿಯಮ್ ಇದೆ, ವಿಟಮಿನ್ ಸಿ ಇದೆ. ಹೀಗೆ ಇನ್ನೂ ಅನೇಕ ರೀತಿಯ ಬೆನಿಫಿಟ್ಸ್ನ ಅಂದರೆ ಪೋಷಕಾಂಶಗಳನ್ನು ಈ ಬನಾನ ಸಿಪ್ಪೆಯಲ್ಲಿ ಸಿಗುತ್ತೆ. ಹಾಗಾಗಿ ಗಿಡಗಳ ಬೆಳವಣಿಗೆಗೆ ಈ ಎಲ್ಲ ಪೋಷಕಾಂಶಗಳನ್ನು ಹೊಂದಿದಂತಹ ಬಾಳೆಹಣ್ಣಿನ ಸಿಪ್ಪೆಯನ್ನು ಕೂಡ ನಾವು ಬಳಸಿ ನಾವು ಗೊಬ್ಬರವನ್ನು ತಯಾರಿಸ್ಬೋದು. ಈ ಫರ್ಟಿಲೈಸರ್ನ ನಾನು ರಬ್ಬರ್ ಪ್ಲಾಂಟ್ಗೂ ಕೂಡ ಕೊಡ್ತಾಯಿದ್ದೀನಿ. ರಬ್ಬರ್ ಪ್ಲಾಂಟ್ಗೆ ಕೊಡೋದ್ರಿಂದ ಬೇಗ ಹೊಸ ಹೊಸ ಎಲೆಗಳು ಬೆಳೀತವೆ. ಹೊಸ ಎಲೆಗಳು ಬಂದಾಗ ಇದರದ್ದು ಸ್ಟೆಮ್ಮು ಉದ್ದ ಆಗುತ್ತೆ. ಸ್ಟೆಮ್ಮು ಉದ್ದ ಆದಾಗ ನಾವು ಅದನ್ನು ಕಟ್ ಮಾಡಿ ಹೊಸ ಗಿಡಗಳನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಗಿಡ ಸ್ವಲ್ಪ ಡಸ್ಟ್ ಆಗಿತ್ತು, ಅದಕ್ಕೆ ಗಿಡನ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿದ ನಂತರ ಇದಕ್ಕೆ ಫರ್ಟಿಲೈಸರ್ನ ಕೊಡ್ತೇನೆ. ಈ ಗಿಡನ ಅವಾಗವಾಗ ನಾವೀಗ ಕ್ಲೀನ್ ಮಾಡ್ಕೋತಾ ಇರಬೇಕು. ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಗಿಡ ತುಂಬ ಬ್ಯೂಟಿಯಾಗಿ ಕಾಣಿಸುತ್ತೆ ಮತ್ತು ಶೈನಿಂಗಾಗಿ ಕಾಣಿಸುತ್ತೆ ಎಲೆಗಳೆಲ್ಲ. ಆಗ ತುಂಬ ಚೆನ್ನಾಗಿ ಗಿಡ ಕಾಣಿಸೋದ್ರಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿದ ನಂತರ ಇದಕ್ಕೆ ನಾನು ಫರ್ಟಿಲೈಸರ್ನ ಕೊಡ್ತೇನೆ. ಗಿಡನ ವಾಶ್ ಮಾಡಿ ಅದಕ್ಕೂ ಕೂಡ ಗೊಬ್ಬರ ಕೊಡ್ತಾಯಿದ್ದೀನಿ. ಗಿಡನ ಎಲೆಗಳನ್ನ ನಾನೇನು ಒರೆಸಿಲ್ಲ, ಹಾಗೆ ಸ್ವಲ್ಪ ಹೊತ್ತು ನೀರು ಇಳೀಲಿ ಅಂತೇಳಿ ಬಿಟ್ಟಿದ್ದೀನಿ. ಆ ನಂತರ ಅದನ್ನು ಒರೆಸ್ಕೊಳ್ತೇನೆ. ಈ ಸಕುಲೆಂಟ್ಸ್ ಗಿಡಗಳಿಗೂ ಕೂಡ ಫರ್ಟಿಲೈಸರ್ನ ಕೊಡ್ತೇನೆ. ಆದರೆ ಸ್ವಲ್ಪ ನೀರನ್ನ ಸ್ಪ್ರೇ ಮಾಡ್ತಾಯಿದ್ದೇನೆ, ಗಿಡಗಳಲ್ಲಿ ಧೂಳೇನಾದರೂ ಇದ್ದರೆ ಹೋಗಲಿ ಅಂತೇಳಿ. ಇದು ಅವತ್ತು ನಾನು ರಿಪಾಟ್ ಮಾಡಿಟ್ನಲ್ಲ ಆ ಗಿಡಗಳು, ಇವಕ್ಕೆ ನೋಡಿ ಹೆಚ್ಚಿಗೆ ನಾವು ಏನು ನೀರೇ ಹಾಕಿರಲ್ಲ, ಎಷ್ಟು ಡ್ರೈ ಆಗಿದೆ ಮಣ್ಣು ಅಂತ ನೋಡಿ ಗೊತ್ತಾಗುತ್ತೆ. ಆದರೂ ಈ ಗಿಡಗಳು ಸರ್ವೈವ್ ಆಗ್ತವೆ. ಅವತ್ತು ಸಾಫ್ಟಾಗಿದ್ದು ಎಲೆಗಳು ಮುರಿತಾ ಇತ್ತಲ್ಲ, ಅವು ನೋಡಿ ಇಲ್ಲಿಲ್ಲೇ ಗಿಡ ಆಗಿದೆ. ಈ ರೀತಿ ಬೇಗ ಬೇಗ ಗಿಡಗಳಾಗ್ತವೆ ಇವು. ನೋಡಿ ಎಲೆಗಳೆಲ್ಲ ಇಲ್ಲಿಲ್ಲೇ ಗಿಡಗಳಾಗಿದೆ ಬಿದ್ದು ಬಿದ್ದು. ಸಕುಲೆಂಟ್ ಸ್ಟೆಮ್ಗಳಿಗೆ ಈ ರೀತಿ ಸ್ಪ್ರೇ ಮಾಡೋದ್ರಿಂದ ನಮ್ಗೆ ಅಲ್ಲೇ ಹೊಸ ಹೊಸ ಬೇಬಿ ಪ್ಲ್ಯಾಂಟ್ಸ್ಗಳು ಬರೋದಕ್ಕೆ ಅನುಕೂಲ ಆಗುತ್ತೆ. ಸ್ಟೆಮ್ಗಳಿಗೂ ಕೂಡ ಇವಕ್ಕೆ ನೀರನ್ನ ಸ್ಪ್ರೇ ಮಾಡಬೇಕು. ತುಂಬ ಡ್ರೈ ಆಗಿದೆ, ಹಾಗಾಗಿ ಸ್ವಲ್ಪ ಲಿಕ್ವಿಡ್ನ ಜಾಸ್ತಿನೇ ಕೊಡ್ತಾಯಿದ್ದೀನಿ. ನಾವೇನು ಇದಕ್ಕೆ ಡೈಲಿ ಏನು ನೀರು ಹಾಕೋದಿಲ್ಲ, ಒಂದು 15 ದಿನ 20 ದಿನಕ್ಕೊಮ್ಮೆ ನೀರು ಹಾಕೋದು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಫರ್ಟಿಲೈಸರ್ ಕೊಟ್ಟಿದ್ದೀನಿ ಎರಡಕ್ಕೂ. ಜೆರೇನಿಯಂ ಗಿಡಗಳಿಗೂ ಕೂಡ ಈ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಅದು ಕೂಡ ಒಳ್ಳೆ ಹೂ ಬಿಡಬೇಕಂದ್ರೆ ಈ ಫರ್ಟಿಲೈಸರ್ ತುಂಬ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ. ಕ್ಯಾಕ್ಟಸ್ ಇರ್ಬೋದು, ಸಕ್ಕುಲೆಂಟ್ಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ಈ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಕಲಾಂಚೋ ಪ್ಲ್ಯಾಂಟ್ಗಳಿಗೂ ಕೂಡ ಕೊಡ್ತಾಯಿದ್ದೀನಿ. ಇದು ಈಗ ಆಲ್ರೆಡಿ ಈಗ ಹೂ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ. ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಕ್ಯಾಕ್ಟಸ್ ಇರ್ಬೋದು, ಸಕ್ಕುಲೆಂಟ್ಸ್ ಇರ್ಬೋದು, ಪೋತೋಸ್ ಇರ್ಬೋದು, anthurium ಇರ್ಬೋದು, ಹೀಗೆ ಎಲ್ಲ ರೀತಿಯ ಗಿಡಗಳಿಗೂ ಈ ಫರ್ಟಿಲೈಸರ್ನ ಕೊಟ್ಟಿದ್ದೀನಿ. ಹಾಗೆ ಅದರಿಂದ ಏನು ಬೆನಿಫಿಟ್ಸ್ ಇದೆ ಅಂತಲೂ ಕೂಡ ಹೇಳಿದ್ದೀನಿ. ಆ್ಯಂಥೋರಿಯಮ್ಗಂತೂ ಬೆಸ್ಟ್ ಫರ್ಟಿಲೈಸರ್ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. Thank you for watching.